ನಮಸ್ಕಾರ ಸ್ನೇಹಿತರೆ, Krushi Snehitha YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಶುಂಠಿ ಬೆಳೆಯಲು ನೀವು ಅತಿ ಹೆಚ್ಚು ಖರ್ಚು ಮಾಡಿ ಸಾಕಾಗಿದೆಯಾ? ಹಾಗಾದ್ರೆ ಈ ಸಂಪೂರ್ಣವಾಗಿ ಈ ವಿಡಿಯೋವನ್ನ ನೋಡಿದ್ರೆ ಕನಿಷ್ಠ ನೀವು 70,000ದವರೆಗೆ ಖರ್ಚನ್ನ ಕಡಿಮೆ ಮಾಡ್ಬೋದು. 70,000 ಖರ್ಚನ್ನ ಕಡಿಮೆ ಮಾಡುವಂತ 7 ಸೂತ್ರಗಳನ್ನ ನಾನು ಇವತ್ತು ತಗೊಂಡ್ಬಂದಿದ್ದೇನೆ. ಹಾಗಾಗಿ ಸಂಪೂರ್ಣವಾಗಿ ವಿಡಿಯೋವನ್ನ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೀವು ಖಂಡಿತವಾಗಿ ಪೂರ್ತಿ ವಿಡಿಯೋ ನೋಡಿದ್ದೇ ಆದಲ್ಲಿ ಸುಮಾರು 70,000ವನ್ನ ಮುಂದಿನ ಶುಂಠಿ ಬೆಳೆಯುವಾಗ ನೀವು ಖರ್ಚನ್ನ ಕಡಿಮೆ ಮಾಡಬಹುದು. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಶುರು ಮಾಡೋಣ. ಮೊದಲನೆಯ ಸೂತ್ರ ನೋಡೋದಾದ್ರೆ, ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ಎಷ್ಟು ಬೇಕು ಅಷ್ಟೇ ರಸಗೊಬ್ಬರಗಳನ್ನ ಬಳಸಿ ಸುಮಾರು 10,000ವನ್ನ ಕಡಿಮೆ ಮಾಡಬಹುದು. ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ಎಷ್ಟು ಪೋಷಕಾಂಶಗಳು ಅಗತ್ಯ ಇದೆ ಅಷ್ಟನ್ನು ಮಾತ್ರ ಕೊಟ್ಟರೆ ಸಾಕು. ಅನಾವಶ್ಯಕವಾಗಿ ಹೆಚ್ಚಿಗೆ ಗೊಬ್ಬರ ಕೊಡೋದ್ರಿಂದ ಸುಮಾರು ಹೆಚ್ಚು ಪೋಷಕಾಂಶಗಳು ಭೂಮಿಯಲ್ಲಿ ಉಳಿದು ಹೋಗ್ತವೆ. ಹಾಗಾಗಿ ಖರ್ಚು ಹೆಚ್ಚಾಗುತ್ತೆ. ಅಗತ್ಯವಿರುವಷ್ಟೇ ಪೋಷಕಾಂಶಗಳನ್ನು ಕೊಟ್ಟು ನಾವು ಖರ್ಚನ್ನ ಕಡಿಮೆ ಮಾಡ್ಬೋದು. ಉದಾಹರಣೆಗೆ ಕೋಳಿ ಗೊಬ್ಬರ ಮತ್ತೆ ಕೊಟ್ಟಿಗೆ ಗೊಬ್ಬರ ಹೆಚ್ಚು ಕೊಟ್ಟಿರ್ತೀರಿ ಪ್ರಾರಂಭದಲ್ಲಿ, ಆಮೇಲೆ ರಾಸಾಯನಿಕ ಗೊಬ್ಬರಗಳನ್ನು ಕೂಡ ಹೆಚ್ಚಿಗೆ ಕೊಡ್ತೀರಿ. ಹೀಗಾಗಿ ಖರ್ಚು ಜಾಸ್ತಿ ಆಗುತ್ತೆ. ಕೊಟ್ಟಿಗೆ ಗೊಬ್ಬರ, ಕೋಳಿ ಗೊಬ್ಬರ ಹೆಚ್ಚು ಕೊಟ್ಟಾಗ ರಾಸಾಯನಿಕ ಗೊಬ್ಬರಗಳನ್ನು ಸ್ವಲ್ಪ ಕಡಿಮೆ ಮಾಡಿದ್ರೆ ನಡೆಯುತ್ತದೆ. ಆವಾಗ ನಿಮ್ಗೆ ಖರ್ಚು ಕಡಿಮೆ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಎರಡನೇ ಸೂತ್ರ ನೋಡೋದಾದ್ರೆ, ವೈಜ್ಞಾನಿಕ ವಿಧಾನಗಳಿಂದ ಕಳೆಗಳನ್ನ ಹತೋಟಿ ಮಾಡಿ ಸುಮಾರು 15,000ವನ್ನ ನೀವು ಖರ್ಚನ್ನ ಕಡಿಮೆ ಮಾಡ್ಬೋದು. ಹೇಗೆ ಅಂತ ನೋಡೋದಾದ್ರೆ, ಉದಾಹರಣೆಗೆ ನೀವು ಶುಂಠಿ ನಾಟಿ ಮಾಡಿದ 3 ದಿನಗಳ ಒಳಗಡೆ ನೀವು ಎಲ್ಲ ಬೆಡ್ಗಳ ಮೇಲೆ ಹುಲ್ಲು ಹಾಕೋದ್ಕಿಂತ ಮೊದಲು ಬೀಜನಾಶಕಗಳನ್ನ ತೇವಾಂಶ ಇಟ್ಟುಕೊಂಡು ಬೆಡ್ಗಳ ಮೇಲೆ ತೇವಾಂಶ ಇಟ್ಟುಕೊಂಡು ಸಿಂಪಡಣೆ ಮಾಡಿದ್ದೇ ಆದಲ್ಲಿ ಸುಮಾರಷ್ಟು ಕಳೆಗಳ ಬೀಜಗಳು ಹುಟ್ಟೋದಿಲ್ಲ. ಸುಮಾರು 1 ತಿಂಗಳವರೆಗೂ ಕಳೆಗಳ ಬೀಜಗಳು ಹುಟ್ಟೋದಿಲ್ಲ. ಎಲ್ಲೋ ಅಲ್ಲೋ ಇಲ್ಲೋ ಒಂದೊಂದು ಹುಟ್ಟಿದ್ರು ಕೂಡ ನೀವು ಮತ್ತೆ ಕಳೆನಾಶಕ ಸಿಂಪಡಣೆ ಮಾಡಿದಾಗ ಆ ಕಳೆನಾಶಕ ಕೂಡ ಕಡಿಮೆ ಪ್ರಮಾಣದಲ್ಲಿ ಖರ್ಚಾಗುತ್ತೆ. ನಿಮ್ಮ ಕಳೆಗಳಿಗೂ ತುಂಬಾ ಹತೋಟಿ ಆಗುತ್ತೆ. ಆಮೇಲೆ ಇನ್ನೊಂದು ಐಡಿಯಾ ಮಾಡ್ಬೋದು. ಏನಂದ್ರೆ, ಪ್ರತಿ ಬಾರಿ ನೀವು ಮಣ್ಣು ಏರಿಸಿದ ತಕ್ಷಣ ನೀವು ಬೀಜನಾಶಕಗಳನ್ನ ಕಾಲುವೆಗಳ ಬೆಡ್ಗಳ ಕಾಲುವೆಗಳ ಇಕ್ಕೆಲುಗಳಲ್ಲಿ ನೀವು ಸಿಂಪಡಣೆ ಮಾಡೋದ್ರಿಂದ ಕಳೆಗಳು ಯಾವುದೇ ಕಾರಣಕ್ಕೂ ಹುಟ್ಟೋದಿಲ್ಲ. ಕಳೆಗಳು ಬೆಳೆದು ದೊಡ್ಡದಾದ್ಮೇಲೆ ಆಳುಗಳ ಕೈಲಿ ತೆಗ್ಸಕ್ ಹೋದ್ರೆ ಸುಮಾರು 15,000ರಿಂದ 20,000 ಖರ್ಚಾಗುತ್ತೆ. ಅವುಗಳನ್ನ ನೀವು ಕಳೆಗಳು ಹುಟ್ಟುವ ಮೊದಲೇ ಬೀಜನಾಶಕಗಳನ್ನ ಸಿಂಪಡಣೆ ಮಾಡಿ ಮುಖ್ಯ ಬೆಳೆಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗೋದಿಲ್ಲ. ಕಳೆಗಳಿಗೆ ಬೀಜಗಳಿಗೆ ನೀವು ಬೀಜನಾಶಕ ಸಿಂಪಡಣೆ ಮಾಡೋದ್ರಿಂದ ನೀವು ಕಳೆಗಳನ್ನ ಹತೋಟಿ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ನಿಮಗೆ ಆಳುಗಳ ಸಂಖ್ಯೆ ಕಡಿಮೆ ಆಗುತ್ತೆ. ನೀವು ಬರೀ ಬೀಜನಾಶಕದಿಂದನೇ ಕಳೆಗಳು ಎತ್ತರ ಬೆಳೆಯೋದನ್ನ ನೀವು ಕಡಿಮೆ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಸುಮಾರು 15,000 ಖರ್ಚುಗಳನ್ನ ನೀವು ಉಳಿಸ್ಬೋದು. ಎಲ್ಲ ಏನ್ ಮಾಡ್ತಾ ಇದಾರೆ, ಮಣ್ಣು ಏರಿಸಿದ ತಕ್ಷಣ ನೀವು ಬೀಜನಾಶಕ ಸಿಂಪಡಣೆ ಮಾಡದೆ ಹಾಗೆ ಬಿಟ್ರಿ ಅಂದ್ರೆ ಹೊಸದಾಗಿ ಕಳೆಗಳು ಹುಟ್ಟುತ್ತವೆ. ಆ ಕಳೆಗಳು ಬೆಳೆದು ದೊಡ್ಡದಾದ ತಕ್ಷಣ ತೆಗ್ಸಕ್ ಹೋದ್ರೆ ಸುಮಾರು ಆಳುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು.
ಇನ್ನು ಮೂರನೇ ಒಂದು ಸೂತ್ರ ನೋಡೋದಾದ್ರೆ ಅನಾವಶ್ಯಕ ಸಿಂಪರಣೆ ಬೇಡ. ಕನಿಷ್ಠ ಒಂದು 10,000ನಾದ್ರೂ ಉಳಿಸ್ಬೋದು ಈ ಒಂದು ನೀವು ಸೂತ್ರವನ್ನ ಪಾಲಿಸಿದ್ರೆ. ಹೇಗೆ ಅಂತ ನೋಡೋದಾದ್ರೆ ಸುಮಾರು ಒಂದು ಬೆಳೆಯ ಅವಧಿಯಲ್ಲಿ ಸುಮಾರು 7, 8, 10 ಸಿಂಪರಣೆಗಳನ್ನ ಮಾಡ್ತಾರೆ. ಕನಿಷ್ಠ 15 ದಿನಕ್ಕೊಂದ್ಸರಿ ಸಿಂಪರಣೆ ಮಾಡಲೇಬೇಕು ಅನ್ನೋ ಒಂದು ಮನಸ್ಥಿತಿ ಇರುತ್ತೆ. ಸೊ ಅದು ಖಂಡಿತ ತಪ್ಪು. ನಿಮ್ಮ ಬೆಳೆಗೆ ರೋಗ ಕೀಟ ಏನಾದ್ರು ಇದ್ರೆ ಮಾತ್ರ ಸಿಂಪರಣೆ ಮಾಡಬೇಕು. ನಮ್ಮ ಮಾರ್ಗದರ್ಶನದಲ್ಲಿ ಕೇವಲ 3-4 ಸಿಂಪರಣೆಗಳನ್ನ ಮಾತ್ರ ಮಾಡಿ ಅತಿ ಹೆಚ್ಚಿನ ಇಳುವರಿ ಕೂಡ ಪಡೆದಂತ ರೈತರು ಕೂಡ ನಿದರ್ಶನ ಇದೆ. ಸೊ ಹಾಗಾಗಿ ಅನಾವಶ್ಯಕ ಸಿಂಪರಣೆಯನ್ನ ಕಡಿಮೆ ಮಾಡಿದ್ರೆ ಕನಿಷ್ಠ 10,000 ನೀವು ಉಳಿಸಬಹುದು ಮುಂದಿನ ಬೆಳೆಯಲ್ಲಿ. ಇನ್ನು ನಾಲ್ಕನೇ ಒಂದು ಸೂತ್ರ ನೋಡೋದಾದ್ರೆ ಪೋಷಕಾಂಶಗಳ ಡ್ರೆಂಚಿಂಗ್ ಅಗತ್ಯವಿಲ್ಲ. ಸುಮ್ಮನೆ ಡ್ರೆಂಚಿಂಗ್ ಮಾಡ್ತಾ ಇರ್ತಾರೆ. ಸೊ 15 ದಿನಕ್ಕೊಂದ್ಸರಿ, 2 ತಿಂಗಳಿಗೊಂದ್ಸರಿ ಡ್ರೆಂಚಿಂಗ್ನ ಮಾಡೋದನ್ನ ಇತ್ತೀಚೆಗೆ ರೂಢಿ ಮಾಡ್ಕೊಂಡಿದ್ದಾರೆ. ಖಂಡಿತವಾಗಿ ಹೇಳಬೇಕು ಅಂದ್ರೆ ಶುಂಠಿಗೆ ಡ್ರೆಂಚಿಂಗ್ ಅವಶ್ಯಕತೆನೇ ಇಲ್ಲ. ಮೊದಲೇ ನೀವು ಅಗತ್ಯ ಇರುವ ಪೋಷಕಾಂಶಗಳನ್ನ ನೀವು ಕೊಟ್ಟಿಗೆ ಗೊಬ್ಬರ ಆಗ ಕೋಳಿ ಗೊಬ್ಬರ ಕೊಟ್ಟಿರ್ತೀರಿ. ಆಮೇಲೆ ಅಗತ್ಯವಿರುವಂತಹ ಪೋಷಕಾಂಶಗಳನ್ನ ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ಕೊಟ್ಟಿರ್ತೀರಿ. ಇವೆಲ್ಲ ಮಾಡಿದ ನಂತರ ನಿಮ್ಗೆ ಡ್ರೆಂಚಿಂಗ್ ಮಾಡುವ ನೆಸೆಸಿಟಿ ಇರಲ್ಲ. ಸೊ ಡ್ರೆಂಚಿಂಗ್ ಮಾಡಕ್ ಹೋದ್ರೆ ಏನಾಗುತ್ತೆ, ಒಮ್ಮೆ ಡ್ರೆಂಚಿಂಗ್ ಮಾಡಕ್ ಹೋದ್ರೆ 8,000 ರಿಂದ 10,000 ಬೇಕಾಗುತ್ತೆ. ಆ ತರದ್ದು 3-4 ಡ್ರೆಂಚಿಂಗ್ ಗಳನ್ನ ಮಾಡಿದ್ ಕೂಡ ಉದಾಹರಣೆ ಇದೆ. ಆ ತರ ಮಾಡೋದ್ರಿಂದ ಖರ್ಚು ಅನಾವಶ್ಯಕವಾಗಿ ಹೆಚ್ಚಾಗುತ್ತೆ. ಸೊ ಈ ಡ್ರೆಂಚಿಂಗ್ ನ ಕಡಿಮೆ ಮಾಡಿದ್ರೆ ಸುಮಾರು ನೀವು 15,000 ರಿಂದ 20,000ನೇ ಉಳಿಸ್ಬೋದು ಅಂತ ಹೇಳ್ಬೋದು. ಇನ್ನು ಐದನೇ ಸೂತ್ರ ನೋಡೋದಾದ್ರೆ ನಾವು ಜೈವಿಕ ಗೊಬ್ಬರಗಳು ಮತ್ತು ಜೈವಿಕ ನಿಯಂತ್ರಣಗಳನ್ನ ಸಮರ್ಪಕವಾಗಿ ಬಳಸಿದ್ದೇ ಆದಲ್ಲಿ ನೀವು ಕನಿಷ್ಠ ಅಂದ್ರೂ 15,000 ಉಳಿಸ್ಬೋದು. ಹೇಗೆ ಅಂತ ನೋಡೋದಾದ್ರೆ ಪ್ರಾರಂಭಿಕ ಹಂತದಿಂದ ನೀವು NPK ಬ್ಯಾಕ್ಟೀರಿಯಾಗಳನ್ನು ಮತ್ತು ಟ್ರೈಕೋಡರ್ಮಾ ಆಗಿರ್ಬೋದು, ಸೊಡೋಮೋನಸ್ ಆಗಿರ್ಬೋದು, ಈ ತರದ ಒಂದು ಜೈವಿಕ ನಿಯಂತ್ರಣಗಳನ್ನು ಪ್ರಾರಂಭಿಕ ಹಂತದಿಂದ ನೀವು ಖಂಡಿತ ಬಳಸಿದ್ದೇ ಆದ್ರೆ ಈ ರಾಸಾಯನಿಕ ಸಿಂಪರಣೆಗಳು, ಈ ರಾಸಾಯನಿಕ ಗೊಬ್ಬರಗಳನ್ನ ತುಂಬಾನೇ ಕಡಿಮೆ ಮಾಡ್ಬೋದು. ಈ ಜೈವಿಕ ಗೊಬ್ಬರಗಳು ತುಂಬಾನೇ ಪ್ರಾಕೃತಿಕವಾಗಿ ಸಿಗುವಂತ ವರದಾನ ಅಂತಾನೆ ಹೇಳ್ಬೋದು. ಇವುಗಳನ್ನ ಪ್ರಾರಂಭಿಕ ಹಂತದಿಂದ ಸರಿಯಾದ ಮಾರ್ಗದರ್ಶನದಿಂದ ಉಪಯೋಗಿಸಿಕೊಂಡು ನೀವು ಬಳಸಿದ್ದೇ ಆದಲ್ಲಿ ಅತಿ ಹೆಚ್ಚಿನ ಇಳುವರಿಯನ್ನ ಪಡಿಬೋದು. ಸೊ ಇದರಿಂದ ನೀವು ಕನಿಷ್ಠ ಅಂದ್ರೂ 15,000 ರಿಂದ 20,000 ನೀವು ಉಳಿಸ್ಬೋದು. ನಾನು ಕನಿಷ್ಠ ಹೇಳ್ತಾ ಇದ್ದೇನೆ, ಹೆಚ್ಚಿಗೆ ಉಳಿಸ್ಬೋದು. ಕನಿಷ್ಠ ಅಂದ್ರೂ 15,000 ರಿಂದ ಒಂದು 20,000 ಉಳಿಸ್ಬೋದು ಅಂತಾನೆ ಹೇಳ್ತಾ ಇದ್ದೇನೆ.
ಇನ್ನು ಆರನೇ ಸೂತ್ರ ನೋಡೋದಾದ್ರೆ,
ಪ್ರತಿ ಬಾರಿ ಸಿಂಪರಣೆಗೆ ಕೀಟನಾಶಕ ಬಳಸಬೇಕು ಅಂತ ಏನಿಲ್ಲ. ಆದರೆ ಹೆಚ್ಚಿನ ರೈತರು ಏನ್ ಮಾಡ್ತಾರೆ, ಪ್ರತಿ ಬಾರಿ ಸಿಂಪರಣೆ ಮಾಡುವಾಗಲೂ ಕೀಟನಾಶಕವನ್ನ ಬಳಸ್ತಾರೆ. ಸೊ ಅದು ಕೀಟನಾಶಕ ಕಂಪ್ಯಾಟಿಬಿಲಿಟಿ ಕೂಡ ಅದು ಕಡಿಮೆ ಇರುತ್ತೆ. ಸೊ ಹಾಗಾಗಿ ಕೀಟನಾಶಕ ಪ್ರತಿ ಬಾರಿ ಸಿಂಪರಣೆ ಮಾಡಬೇಕು ಅಂತೇನಿಲ್ಲ. ಒಂದು ಬೆಳೆಯ ಅವಧಿಯಲ್ಲಿ ಪ್ರಾರಂಭಿಕ ಹಂತದಲ್ಲಿ ಮತ್ತೆ ಹೂವಾಗುವ ಹಂತದಲ್ಲಿ ಶುಂಠಿಯಲ್ಲಿ ಸ್ವಲ್ಪ ಕೀಟದ ಹಾವಳಿ ಇರುತ್ತೆ. ಸೊ ಆ ಸಮಯದಲ್ಲಿ ಮಾತ್ರ ಬಳಸಿದ್ರೆ ಸಾಕು. ಪ್ರತಿ ಸಿಂಪರಣೆಯಲ್ಲೂ ಕೀಟನಾಶಕ ಬಳಸಿದ್ರೆ ನಿಮಗೆ ಖರ್ಚು ಹೆಚ್ಚಾಗುತ್ತೆ. ಸೊ ಹಾಗಾಗಿ ಕೀಟನಾಶಕವನ್ನ ಪ್ರತಿ ಬಾರಿಯೂ ಸಿಂಪರಣೆ ಮಾಡುವಂತ ಅಗತ್ಯ ಇಲ್ಲ. ಸೊ ಇದರಿಂದ ಕೂಡ ನೀವು ಕನಿಷ್ಠ 5,000 ರಿಂದ 10,000 ನೀವು ಉಳಿಸಬಹುದು. ಕೀಟಗಳ ಹಾವಳಿ ಏನಾದ್ರು ಇತ್ತು ಅಂದ್ರೆ, ಕೀಟಗಳಲ್ಲಿ ಬಹಳ ತೊಂದರೆ ಮಾಡ್ತಾ ಇದೆ ಅಂದ್ರೆ, ಸೊ ಆಗ ಮಾತ್ರ ಕೀಟನಾಶಕವನ್ನ ಬಳಸಿ. ಕೀಟಗಳ ತೊಂದರೆನೇ ಇರೋದಿಲ್ಲ. ಪ್ರತಿ ಬಾರಿ ನೀವು ಸಿಂಪರಣೆ ಮಾಡುವಾಗ ಕೀಟನಾಶಕ ಬಳಸ್ತಾ ಹೋದ್ರೆ ಸೊ ಕೀಟಗಳಿಗೆ ಕೂಡ ರೆಸಿಸ್ಟೆನ್ಸ್ ಬಿಲ್ಡ್ ಆಗುತ್ತೆ. ಸೊ ಅನಾವಶ್ಯಕವಾಗಿ ನೀವು ಕೀಟನಾಶಕ ಸಿಂಪರಣೆ ಮಾಡೋದ್ರಿಂದ ನಿಮ್ಮ ಖರ್ಚು ಕೂಡ ಹೆಚ್ಚಾಗುತ್ತೆ ಅಂತಾನೆ ಹೇಳ್ಬೋದು.
ನಾವಿನ್ನು ಏಳನೇ ಸೂತ್ರ ನೋಡೋದಾದ್ರೆ,
ಸರಿಯಾದ ಸಮಯದಲ್ಲಿ ಸಿಂಪರಣೆ ಮತ್ತು ಸರಿಯಾದ ಪ್ರಮಾಣವನ್ನ ಬಳಕೆ ಮಾಡಬೇಕಾಗ್ತದೆ. ಸೊ ಈ ರೀತಿ ಮಾಡೋದ್ರಿಂದ ಕೂಡ ನೀವು ಕನಿಷ್ಠ 10,000 ಉಳಿಸ್ಬೋದು. ಹೇಗೆ ಅಂತ ನೋಡೋದಾದ್ರೆ, ನೀವು ಬೆಳಗಿನ ಸಮಯದಲ್ಲಿ ಸಿಂಪರಣೆ ಮಾಡಬೇಕು, ಇಲ್ಲ ಅಂದ್ರೆ ಸಾಯಂಕಾಲ ಸಮಯದಲ್ಲಿ ಸಿಂಪರಣೆ ಮಾಡಬೇಕು. ಆಮೇಲೆ ಈಗ ಮಧ್ಯಾಹ್ನ ಮಳೆ ಬರುತ್ತೆ ಅನ್ನೋದು ಒಂದು ವಾತಾವರಣ ಇರುತ್ತೆ. ಸೊ ನೀವು ಬೆಳಗ್ಗೆನೆ ಹೋಗಿ ಒಂದು 10-11 ಗಂಟೆಗೆ ಸಿಂಪರಣೆ ಮಾಡಿದ್ರೆ ಅಂದ್ರೆ, ಸೊ ಮಳೆ ಬಂತು ಅಂದ್ರೆ ಸುಮಾರು ವೇಸ್ಟ್ ಆಗುತ್ತೆ. ಸುಮಾರು ಮಳೆ ಬರೋ ಟೈಮಲ್ಲಿ ನೀವು ಸಿಂಪರಣೆನ ಇಟ್ಕೊಳ್ಳೇಬಾರ್ದು. ಖಂಡಿತವಾಗಿ ನೀವು ವಾತಾವರಣವನ್ನ ನೋಡಿಕೊಂಡು ಮಳೆ ಬರದೇ ಇರೋ ಟೈಮಲ್ಲಿ, ಸೊ ಬೆಳಗ್ಗಿನ ವಾತಾವರಣ ಅಥವಾ ಸಂಜೆ ವಾತಾವರಣದಲ್ಲಿ ನೀವು ಸಿಂಪರಣೆ ಮಾಡಿದ್ದೇ ಆದಲ್ಲಿ ಸೊ ಅದು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಸೊ ನೀವು ಮಳೆ ಬರ್ತಾ ಇರೋದಿಲ್ಲ, ನೀವು ಮಧ್ಯಾಹ್ನ ಸಖತ್ ಸಿಕ್ಕಾಪಟ್ಟೆ ಬಿಸಿಲು ಇರುತ್ತೆ. ಸೊ ಅಂತ ಇದ್ದ ಸಮಯದಲ್ಲಿ ನೀವು ಹೋಗಿ ಸಿಂಪರಣೆ ಮಾಡಿದ್ರು ಕೂಡ ಸೊ ಇವಾಪರೇಟ್ ಆಗುತ್ತೆ, ಅದು ಆವಿಯಾಗಿ ಹೋಗುತ್ತೆ. ಸೊ ಅದ್ರ ಬಳಕೆ ಕೂಡ ನಿಮಗೆ ಪರಿಣಾಮಕಾರಿಯಾಗಿರೋದಿಲ್ಲ. ಸೊ ಈ ತರದಿಂದಲೂ ಕೂಡ ನೀವು ಸಿಂಪರಣೆಗಳು ಕೂಡ ಲಾಸ್ ಆಗುತ್ತೆ. ಈ ತರದ್ರಿಂದನೂ ಖರ್ಚು ಹೆಚ್ಚಾಗುತ್ತೆ. ಸೊ ಸಿಂಪರಣೆಗಳನ್ನ ಕಡಿಮೆ ಮಾಡಿ ಪರಿಣಾಮಕಾರಿಯಾಗಿ ಸಿಂಪರಣೆ ಮಾಡಬೇಕು. ಸೊ ಹಾಗಾಗಿ ಬೆಳಗ್ಗೆ ಹೊತ್ತು ಅಥವಾ ಸಂಜೆ ಹೊತ್ತು ಸಿಂಪರಣೆ ಮಾಡಿ, ಮಳೆ ಇಲ್ಲದೆ ಇರುವಾಗ ಸಿಂಪರಣೆ ಮಾಡಿ. ಈ ರೀತಿ ಸಿಂಪರಣೆ ಮಾಡೋದ್ರಿಂದ ನಿಮ್ಮ ಸಿಂಪರಣೆಗಳು ಕೂಡ ಅದು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಸೊ ಈ ತರದ್ರಿಂದ ಕೂಡ ನೀವು ಕನಿಷ್ಠ ಅಂದ್ರೂ 10,000 ಉಳಿಸ್ಬೋದು. ನೀವು ಸಿಂಪರಣೆಗಳನ್ನು ಮಾಡಿರ್ತೀರಿ, ಸೊ ಮಳೆ ಬಂದು ಅದು ತೊಯ್ದು ಹೋಗುತ್ತೆ. ಸೊ ಆವಾಗ ಕೂಡ ವರ್ಕ್ ಆಗೋದಿಲ್ಲ. ಈ ರೀತಿ ಆದಾಗ ನಿಮ್ಗೆ ನಷ್ಟ ಆಗುತ್ತೆ ಸ್ನೇಹಿತರೆ. ಸೊ ಈ ವಿಡಿಯೋದಲ್ಲಿ ತಿಳಿಸಿರುವಂತ 7 ಸೂತ್ರಗಳನ್ನ, 7 ನಿರ್ವಹಣೆಗಳನ್ನ ಖಂಡಿತ ನೆನಪಿನಲ್ಲಿಟ್ಕೊಂಡು ಮುಂದಿನ ಬಾರಿ ಶುಂಠಿ ಬೆಳೆಯುವಾಗ ಈ ಕ್ರಮಗಳನ್ನ ಅನುಸರಿಸಿದ್ದೇ ಆದಲ್ಲಿ ನಿಮ್ಮ ಖರ್ಚನ್ನ ಕಡಿಮೆ ಮಾಡ್ಬೋದು. ಖರ್ಚು ಕಡಿಮೆ ಆಯಿತು ಅಂದ್ರೆ ದರ ಕೂಡ ಕಡಿಮೆ ಇದ್ರೂ ಕೂಡ ಒಂದಷ್ಟು ಲಾಭವನ್ನ ನಿರೀಕ್ಷೆ ಮಾಡ್ಬೋದು ಸ್ನೇಹಿತರೆ. ಸೊ ಹಾಗಾಗಿ ನಮ್ಮ ಚಾನೆಲ್ನ ನೀವು ಮೊದಲನೇ ಬಾರಿ ನೋಡ್ತಾ ಇದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ತರದ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ತಕ್ಷಣಕ್ಕೆ ನೀವು ಮಾಹಿತಿಯನ್ನ ಪಡೆದುಕೊಳ್ಬೋದು. ನಮ್ಮ ಚಾನೆಲ್ನ ಆದಷ್ಟು ರೈತರಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಸೊ ಧನ್ಯವಾದಗಳೊಂದಿಗೆ ನಿಮ್ಮ Krushi Snehitha Krishna Anavatti. Thank you.